ನೋಡ್ರಿ ಅವಾಗೆಲ್ಲ ಫೋನ್ ಮಾಡಿದ್ರೆ ಹೇಗೆ ಬನ್ನಿ ಮಾಡ್ತಾರ ಎಂದಕ್ಕೆ ನೋಡ ಅವ್ರಿಗೆ ಕೇಳ್ಕೊ ಎಲ್ಲ ಸ್ಟೆಪ್ ಸ್ಟೆಪ್ ಕೂತ್ಕೊಳ್ಳಿ ಹಾಗೆ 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 ಬಾ ವೀರಾವರ್ ನಿವಾಸ ವೃತ್ಯ ಜ್ಞಾನ ಸತ್ಯಮ ಸತ್ಯ ಸತ್ಯ ಬುದ್ಧಿಮಂತಿದೆ ಯುದುಶಾಸ್ತ್ರ ಬರಮನ ಶ್ರೀ ದೇವಿಕೇಶವಸ್ತ್ರ ಇದು ಪ್ರತಿ ವರ್ಷ ಮೇಷಮಾಪದ ಒಂಬತ್ತನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಶ್ರೀಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗಪುರ ಪ್ರವೇಶ ಮಾಡಿ ಆಮೇಲೆ ಸುಗನಾಸಿ ಮಧ್ಯ ಪ್ರವೇಶ ಮಾಡಿ ಶ್ರೀಯವರ ಪಾದವ ಪ್ರದಕ್ಷಿಣೆ ಮಾಡಿ ಕೇಶವ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು ಆರು ಹತ್ತರಿಂದ ಶುರು ಆದ್ರೆ ಆರು ಮೂವತ್ತೈದು ತನಕ ಇದು ಪ್ರತಿ ವರ್ಷ ನಡೆಯುವಂತ ಒಂದು ಮಹಾ ಮಹಾ ಕೌತುಕ ಇದು ಪ್ರತಿ ವರ್ಷ ಮೇಷ ಮಾಸ ದಿನ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತರಾಗಿ ಸೌಭಾಗ್ಯ ನೋಡಿ ಖುಷಿ ಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಸರಿಸುಮಾರು ಸುಮಾರು ಏಪ್ರಿಲ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಅಂದ್ರೆ ಋಷಭ ಮಾಸದ ಒಂಬತ್ತನೇ ದಿನ ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ ಅದು ಈ ದಿನ ಸಂಭವಿಸಿದೆ ಇದು ಏಪ್ರಿಲ್ ಇಪ್ಪತ್ತೆರಡು ಹಾಗಾಗಿ ಅದು ಸಾಮಾನ್ಯ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಆದ್ರೆ ಕೆಲವು ಕಟ್ಟಡಗಳು ಅಡ್ಡ ಇರೋದ್ರಿಂದ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ ಬಿಂಬ ದರ್ಶನ ಆಗುತ್ತೆ ಅವಾಗ ಸೂರ್ಯ ಸ್ವಲ್ಪ ಮೊಂಕಾಗಿರುತ್ತೆ ಮುಂದೆ ಆರು ಗಂಟೆ ಹನ್ನೆರಡು ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಕಾರವಾಗಿ ಕೆಂಪು ಬಣ್ಣದ ಸೂರ್ಯ ರಶ್ಮಿಗಳು ಚನ್ನಕೇಶನ ವಿಗ್ರಹದ ಮೇಲೆ ಬೀಳುತ್ತೆ ಆರು ಇಪ್ಪತ್ತರ ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು ಬಾಗಲದ ನಡೆದ ಒಂದು ಕೊಲೆ ಅಡ್ಡ ಇದೆ ಅದು ಐದು ನಿಮಿಷ ಕಾಲ ಅಡ್ಡಿ ಆಗುತ್ತೆ ಆನಂತರ ಮೊದಲಿನ ಗವಾಕ್ಷ ಮೇಲ್ ಕಾಣ್ತಾ ಇದೆಯಲ್ಲ ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬೆಳೆ ಬಣ್ಣದ